Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಇಲ್ಲಿ ಒಂದು ಜನಸ್ಪಂದನ ಕಾರ್ಯಕ್ರಮ ಇಟ್ಕೊಳ್ತೀವಿ. That will be coming Tuesday. So every Tuesday ಒಂದೊಂದು 3 3 ವಾರ್ಡ್ಸ್ನ ಸೇರಿ ಒಂದು ಕಡೆ ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇದೀವಿ. ಸೊ that directly ನಾವು ಜನರ ಜೊತೆ ಮಾತಾಡ್ಬೋದು, ಏನೇನು ಸಮಸ್ಯೆ ಇದೆ ಅಂತ.
ಆ್ಯಂಡ್ ಆ ಥರ ಏನಾದರೂ ಫೆರೋಷಿಯಸ್ ಇದ್ದರೆ do let us know, ನಾವು we will immediately act on it.
Letter ಕೊಟ್ಟರು, ಅವ್ರೇನು ಮಾಡಲಿಲ್ಲ. ಸ್ಮಾರ್ಟ್ ಸಿಟಿ ಅದೊಂಚೂರು ಅದನ್ನು ಕೊಟ್ಟಿದ್ದೀವಿ.
ಅವರು ಸಾಕಷ್ಟು ವರ್ಷಗಳಿಂದ ಅಲ್ಲೇ ಮನೆ ಮಾಡ್ಕೊಂಡು ಅಲ್ಲೇ ನಮ್ಮದೇ ಅನ್ನೋ ಥರ ಇದ್ದಾರೆ ಮೇಡಮ್. ಅದನ್ನು ಲೊಕೇಟ್ ಮಾಡಿಕೊಡ್ಬೇಕು ಮೇಡಮ್.
ಆಮೇಲೆ ಇಲ್ಲ.
ಏನು ಮಾಡಲಿಲ್ಲ. ಟ್ರಾನ್ಸ್ಫಾರ್ಮರ್ಸ್ ಎಲ್ಲ ನಮಗೆ ಬರಲ್ಲ.
ಆಮೇಲೆ ಮೇಡಮ್, ಬಡಾವಣೆಯಲ್ಲಿ ರೋಡ್ ಎಲ್ಲ ಚೆನ್ನಾಗಿದೆ ಮೇಡಮ್. ಚರಂಡಿಗಳೆಲ್ಲ ಮುಚ್ಕೊಂಡು ಹೋಗ್ಬಿಟ್ಟಿದೆ. ಮಳೆ ನೀರು ಬಂದು ಎಲ್ಲ ಡಾಂಬರ್ ಮೇಲೆ ಹೋಗುತ್ತಲ್ಲ, ಎಲ್ಲಿ ಕಿತ್ಕೊಂಡು ಹೋಗ್ಬಿಡುತ್ತೆ ಅಂತ.
ಆ್ಯಂಡ್ ನಾಯಿಗಳ ಬಗ್ಗೆ ಹೇಳೋದಾದ್ರೆ it is an open secret ಅಥವಾ ಓಪನ್ ಬುಕ್. ABC ಬಿಟ್ಟು ಬೇರೆ ಏನಿಲ್ಲ ನಮ್ಮ ಇದರಲ್ಲಿ. ಅನಿಮಲ್ ಬರ್ತ್ ಕಂಟ್ರೋಲ್ ಆಪರೇಷನ್ ಒಂದು ನಾವು ಮಾಡ್ಬೋದು. ಬಟ್ ಯಾವ್ದಾದ್ರು ನಾಯಿ ತುಂಬಾ ಇದಾಗ್ತಾ ಇದೆ, ಫೆರೋಷಿಯಸ್ ಇದೆ ಅಂದ್ರೆ you do let us know. ಅದನ್ನ ಬಂದು ಪಿಕ್ ಮಾಡ್ಕೊಂಡು ಹೋಗಿ ನಾವು ಐಸೋಲೇಷನ್ ಅಲ್ಲಿ ಇಡ್ತೀವಿ ಒಂದು ಇಷ್ಟು ದಿನ. ಆ್ಯಂಡ್ ನಮ್ಮಲ್ಲಿ ಓನ್ ಇನ್ಫ್ರಾಸ್ಟ್ರಕ್ಚರ್ನು ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ಅಜ್ಗೋಡ್ನಹಳ್ಳಿಯಲ್ಲೇ ನಮ್ಮದೇ ಓನ್ ABC ಮಾಡೋದಕ್ಕೆ ಎಲ್ಲ ಆಪರೇಷನ್ ಥಿಯೇಟರ್ ಅದಕ್ಕೂ ಇರುತ್ತೆ. Pre post and pre and post treatment ಇರುತ್ತೆ, ಕೇರ್ ಎಲ್ಲ ಇರುತ್ತೆ. ಸೊ ಅದೆಲ್ಲನೂ ನಾವು ನೋಡ್ಕೋಬೇಕು, ಕೆನಲ್ಸ್ ಎಲ್ಲ ಇರುತ್ತೆ. So this we are already planning and also specialised ಒಂದು ನಾಯಿ ಇಟ್ಕೊಳ್ಳೋಕೆ.
ಗಿಡಗಳೆಲ್ಲ ಬೆಳೆಸ್ತಾ ಇದೀವಿ. ಆ ಗಿಡಗಳನ್ನ ಯಾರಾದ್ರು ಮುರಿತಾ ಇದಾರೆ ಅಥವಾ ಕಟ್ ಮಾಡ್ತಾ ಇದಾರೆ, ನಾವು ಬೆಳೆಸಿದ ಗಿಡನ ಹಾನಿ ಮಾಡ್ತಾ ಇದಾರೆ ಅಂತಂದ್ರೆ ನೀವು ದಯವಿಟ್ಟು ಅದನ್ನ ಅವ್ರಿಗೆ ಗಲಾಟೆ ಮಾಡಬೇಕು. ಯಾರು ಏನು ಮಾತಾಡ್ತಾ ಇಲ್ಲ ಅಂತಂದ್ರೆ ತಪ್ಪಾಗುತ್ತೆ. ಈಗ ಮನೆಯಲ್ಲಿ ನಿಮ್ಮ ಮನೆ ಪಕ್ಕ ಯಾರೋ ಬಂದು ಏನೋ ಹೊಂಚಾಕ್ತಾ ಇದಾರೆ ಅಥವಾ ಏನೋ ಮಾಡ್ತಾ ಇದಾರೆ ಅಂತಂದಾಗ ನೀವು ಸುಮ್ಮನೆ ಒಂದು ಅಭಾವ ಬಿಡಬೇಕು. ಏನ್ರಿ ಮಾಡ್ತಾ ಇದ್ರಲ್ಲಿ, ಯಾರು ನೀವು ಅಂತ ಅನ್ಬೇಕು. ಅವಾಗ ಅವ್ರು ಹೋಗ್ತಾರೆ. ನೀವು ಯಾರು ಅಕ್ಕಪಕ್ಕದವರನ್ನೇ ಅಬ್ಸರ್ವ್ ಮಾಡ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ ಅಂತಂದ್ರೆ ಅವ್ನು ಆರಾಮಾಗಿ ಬರ್ತಾನೆ, ಕಳ್ಳತನ ಮಾಡ್ಕೊಂಡು ಹೊರಟೋಗ್ಬಿಡ್ತಾನೆ. ಹಾಗಾಗಿ ಪ್ರತಿಯೊಬ್ಬರು ಒಂದು ಮನೆಯಿಂದ ಇನ್ನೊಂದು ಮನೆಗೆ ನಾವು ಇವೆಲ್ಲ ಗಮನ ಹರಿಸ್ಬೇಕು.
We will work it out, but as I told earlier, it's all again long term solutions that requires. And park ಅದು ಹೇಳಿದ್ದೀರಾ, ಪಾರ್ಕ್ ಒಂದು ಅದು ನೋಡ್ತೀವಿ. And 29th or 30th next, ಅಂದರೆ last week of this month we will have ಒಂದು ಜನಸ್ಪಂದನ ಕಾರ್ಯಕ್ರಮ ನಿಮ್ಮ ನಗರ ಮತ್ತು ಇನ್ನೊಂದು 2-3 ವಾರ್ಡ್ ಸೇರಿ ಒಂದು ಕಡೆ ಮಾಡಿ.